Samaalochane ಡಿಜಿಟಲ್ಗೆ ಸ್ವಾಗತ. ಮಾಗಡಿ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ತೀರಿಸಲು ಕಿಡ್ನಿ ಮಾರಾಟ ಮತ್ತು ಆತ್ಮಹತ್ಯೆಯಂಥ ಘಟನೆ ನಡೆದಿರುವುದು ಖಂಡನೀಯ. ಜನತೆಯ ಕಷ್ಟಗಳಿಗೆ, ನೋವುಗಳಿಗೆ ಸ್ಪಂದಿಸಬೇಕಾಗಿರುವುದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರ ಜವಾಬ್ದಾರಿ ಅಲ್ಲವೇ ಎಂದು ಕೇಂದ್ರ ಭಾರೀ ಉಕ್ಕು ಮತ್ತು ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಶ್ನಿಸಿದ್ದಾರೆ. ತಾಲೂಕಿನ ಕೈಲಂಚ ಹೋಬಳಿ ದಾಸೇಗೌಡನದೊಡ್ಡಿ ಗ್ರಾಮದಲ್ಲಿ ಇಂದು ಶ್ರೀ ಆಂಜನೇಯ ಸ್ವಾಮಿ ಮಹಾದ್ವಾರದ ಉದ್ಘಾಟನೆ ಮತ್ತು ನೂತನ ನಾಗಪ್ರತಿಷ್ಠಾಪನೆ, ಅಶ್ವತ್ಥಕಟ್ಟೆ ಹುಲಿ ವಾಹನದ ಪೂಜೆಯನ್ನು ನೆರವೇರಿಸಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಮಾಗಡಿ ತಾಲೂಕು ಮಾತ್ರವಲ್ಲದೆ ಇಡೀ ರಾಜ್ಯವನ್ನೇ ಈ ಮೈಕ್ರೋ ಫೈನಾನ್ಸ್ ಅವರ ಹಾವಳಿ ಹಬ್ಬಿದೆ. ಸರ್ಕಾರ ನುಡಿದಂತೆ ನಡೆಯುವ ಗ್ಯಾರಂಟಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆ ಎರಡು ಸಾವಿರ ರು ಕೊಡುತ್ತಿದ್ದರು. ಏತಕ್ಕಾಗಿ ಜನರು ಈ ಸಂಸ್ಥೆಗಳಲ್ಲಿ ಸಾಲ ಮಾಡುತ್ತಿದ್ದಾರೆ ಎಂದು ಅವರು ಪ್ರಶ್ನಿಸಿದ್ದಾರೆ. ರಾಜ್ಯ ಜೆಡಿಎಸ್ ಯುವ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿ, ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡುದಾರರ ಆರ್ಥಿಕ ಸ್ಥಿತಿ ತುಂಬಾ ಶೋಚನೀಯ ಮಟ್ಟಕ್ಕೆ ಬಂದಿದೆ. ಸರ್ಕಾರವು ಇಂತಹ ಬಡವರ ನೆರವಿಗೆ ಸ್ಪಂದಿಸುತ್ತಿಲ್ಲ. ಸ್ಥಳೀಯ ಶಾಸಕರು ಹಲವಾರು ವರ್ಷಗಳಿಂದ ಉಳುವವನಿಗೆ ಭೂಮಿ ಒಡೆಯನಾಗಿದ್ದರು. ಅಂತಹ ರೈತರಿಂದ ಸುಮಾರು ಅರವತ್ತೇಳು ಎಕರೆಯಷ್ಟು ಜಾಗವನ್ನು ಲಪ್ ಸಂಚು ಮಾಡಿ ಲಪಟಾಯಿಸಿರುವುದು ಮಾಧ್ಯಮಗಳಲ್ಲಿ ವರದಿಯಾಗಿರುವುದು ಖಂಡನೀಯ. ರೈತರು ಲೋಕಾಯುಕ್ತಕ್ಕೆ ಇವರ ವಿರುದ್ಧ ದೂರನ್ನು ಸಲ್ಲಿಸಿದ್ದಾರೆ. ಶಾಸಕರು ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಈ ಬಗ್ಗೆ ಮುಂದಿನ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಪ್ರಕಾಶ್, ಬೆಂಗಳೂರು ಸಾಯಿ ಎನ್ಸಿರೋ ಟೆಕ್ನ ಸೋಮೇಗೌಡ, ಜಗದೀಶ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ಶಿವಲಿಂಗಪ್ಪ ಸಬ್ಬಕೆರೆ, ಹುಣಸಹಳ್ಳಿ ವಿಎಸ್ಎಸ್ನ ಕಾರ್ಯದರ್ಶಿ ಹನುಮಂತೇಗೌಡ, ಜೆಡಿಎಸ್ ಮುಖಂಡರಾದ ಗಿರಿಗೌಡ, ತಾಲೂಕು ಪಂಚಾಯತ್ ಸದಸ್ಯ ಲಕ್ಷ್ಮೀಕಾಂತ್, ಬಿಆರ್ ಧನಂಜಯ, ಸಂತೋಷ್ ತಿಲಕ್, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಪ್ರಾಣೇಶ್, ತಾಲೂಕು ಪಂಚಾಯತಿ ಮಾಜಿ ಸದಸ್ಯ ರವಿ, ದಾಸೇಗೌಡದೊಡ್ಡಿ ನಾಗರಾಜ್, ಹುಣಸನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮುಖಂಡರಾದ ಕೆಂಪರಾಜು, ಜಯಕುಮಾರ್, ಜೆಡಿಎಸ್ ನಗರಸಭಾ ಸದಸ್ಯ ಮಂಜುನಾಥ್, ಗ್ಯಾಬ್ರಿಯಲ್, ಮಾಜಿ ಸದಸ್ಯ ಎಸ್ ರವಿ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಸರ್ಕಾರ ನೋಡ್ಬೇಕಲ್ವಾ, ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಬೇಕಲ್ವಾ, ಎಮ್ ಎಲ್ ಎಗಳು ನೋಡ್ಬೇಕಲ್ವಾ? ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದ ಪ್ರತಿ ಭಾಗದಲ್ಲೂ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ. ಈಗ ಇದೆಂಥದ್ದು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡದಂತೆ ನಡೆದು ಕೊಡ್ತಾವ್ರಲ್ಲ, ಅದು ಕೊಟ್ಟ ಮೇಲೆ ಮತ್ತೆ ಯಾತಕ್ಕೆ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮಾಡ್ತಾ ಇದ್ದಾರೆ ಜನ? ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟ್ನಲ್ಲಿ ಸಾಲ ತಗೊಂಡಿರ್ತಕ್ಕಂಥದ್ದಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದರು, ಬಿಲ್ ಪಾಸ್ ಮಾಡಿದ್ರು. ಏನಾಯ್ತಾ ಬಿಲ್ಲು?
ಆ ಬಡವರ ಬಗ್ಗೆ ಚಿಂತೆ ಮಾಡಿಲ್ಲ. ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕಳಿಸಿ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ, ಸಾಲ ತೀರಿಸ್ಲಿಕ್ಕೆ ಆಗಿರೋದಿಲ್ಲ, ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರದು ಅಂತ ಕೇರಳದವರು ಒಂದು ಕಮಿಷನ್ ಮಾಡಿದ್ದಾರೆ. ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಆ ಸಾಲ ತೀರಿಸ್ಲಿಕ್ಕಾಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ. ಸರ್ಕಾರ ತೆಗೆದ್ರು. ಇವತ್ತು ನಡೀತಾ ಇದೆ ಸರ್ಕಾರ. ಇವತ್ತು ರಾಮನಗರದ ಭಾಗದಲ್ಲೇ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು, ಮಹಿಳಾ ಆತ್ಮಹತ್ಯೆ. ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರಂತಲ್ಲ ಮಹಾನುಭಾವರುಗಳು ಯಾರಾದ್ರು ಬಂದ್ರ? ಜನ ಅರ್ಥ ಮಾಡ್ಕೋಬೇಕು. ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು, ಯಾರು ಇವತ್ತು ಬಡವರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾರೆ, ಜನ ಅರ್ಥ ಮಾಡ್ಕೊಳ್ಳೋಕೆ ಇದು ನಡೀತಾ ಇರ್ತದೆ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನಃ ಷಣ್ಮುಖ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಭುಜಂಗೇಶಾಯ ವಿದ್ಮಹೇ ಓಂ ಸರ್ಪರಾಜಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯೇಶ್ವರ ಪ್ರಚೋದಯಾತ್. ಓಂ ಶಾಂತೋಕ್ತಕಲಶಾಧಿಷ್ಠಾನ ದೇವತಾಭ್ಯೋ ನಮಃ. ಅಷ್ಟಕುಲನಾಗೇಂದ್ರಾಯ ನಮಃ. ಅಷ್ಟಕುಲನಾಗೇಂದ್ರಾಯ ನಮಃ. ಅವಾಯಿತ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಓಂ ಕರ್ಪೂರೋತ್ತರ ಆನಂದಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಂತರೆ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾಂತರೆ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಓಂ ರಕ್ಷಾಂ ಧಾರಯಾಮಿ. ಓಂ ಮನಸೋದಕರಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ನವೋ ನವೋ ಭವತಿ ಜಾಯಮಾನೋನ್ಹ ಕೇತುರಚಸಾಮೇತ್ಯಗ್ರಂ ಭಾಗಂ ದೇವೇಭ್ಯೋ ವಿದದಾತ್ಯಾಯನ್ ಸಚಂದ್ರಮಾಸ್ತಿರತೆ ದೀರ್ಘಮಾಯುಃ. ಸವಿತಾ ಪಶ್ಚಾತಾ ಸವಿತಾ ಪುರಸ್ತಾ ಸವಿತೋಧರಾತಾ ಸವಿತಾ ಧರಾತಾತ್ ಸವಿತಾ ನಃ ಸವತು ಸರ್ವತಾತಿಂ ಸವಿತಾ ನೋ ರಾಸತಾಂ ದೀರ್ಘ ಪ್ರತಿಷ್ಠತಿ. ಓಂ ಶತಂಜೀವ ಶರಥೋ ವರ್ಧಮಾನ ಶತಂ ಹೇಮಂತಾನ್ ಶತಮುವಸಂತಾನ್ ಶತಮಿಂದ್ರಾಗ್ನೇ ಸವಿತಾ.
ಪತ್ರಿಕೆಗಳಲ್ಲಿ ನಾವು ಎಲ್ಲ ಓದಿದ್ದೇವೆ. ಸಾಕಷ್ಟು ಇವತ್ತು ಈ ಭಾಗದ ಶಾಸಕರ ಮೇಲೆ ಹತ್ತತ್ರ ಅರವತ್ತೇಳು ಎಕರೆಯಷ್ಟು ಜಮೀನು ಇವತ್ತೇನು ಹಲವಾರು ವರ್ಷಗಳಿಂದ ಉಳುವವನೇ ಇವತ್ತು ಜಮೀನಿನ ಒಂದು ಒಡೆಯ ಅಂತಕ್ಕಂಥದ್ದನ್ನ ಇವತ್ತು ನಂಬ್ಕೊಂಡು ಸಾಕಷ್ಟು ಇವತ್ತು ತೆಂಗನ್ನ ಹಾಕಿರ್ತಕ್ಕಂಥದ್ದು ಇರ್ಬೋದು. ಈ ರೀತಿ ಸಾಕಷ್ಟು ಕೃಷಿ ಕೃಷಿ ಚಟುವಟಿಕೆಗಳು ಮಾಡಿ ಪ್ರತಿನಿತ್ಯ ಅವರ ಜೀವನವನ್ನ ಬದುಕನ್ನ ಕಟ್ಕೊಳ್ತಕ್ಕಂಥದ್ದು, ಜೀವನವನ್ನ ಸಾಗಿಸ್ತಕ್ಕಂಥ ರೈತರಿಗೆ ಇವತ್ತು ಈ ಭಾಗದ ಶಾಸಕರು ಹತ್ತತ್ರ ಅರವತ್ತೇಳು ಎಕರೆಯಷ್ಟು ಜಮೀನು ಇವತ್ತು ಅವರಿಂದ ಯಾವ ರೀತಿ ಲಪ್ಟಾಯಿಸ್ಬೇಕು ಅಂತಕ್ಕಂಥದ್ದು ಭಾಳ ಒಳಗಡೆನೆ ಒಳಸಂಚು ನಡೆಸಿ ಇವತ್ತು ಅದೆಲ್ಲ ಬಹಿರಂಗವಾಗಿ ಇವತ್ತೇನು ಪತ್ರಿಕೆಗಳಲ್ಲೂ ನಿನ್ನೆ ದಿನ ನಾವೆಲ್ಲರೂ ಓದಿದ್ದೇವೆ. ಲೋಕಾಯುಕ್ತಕ್ಕೆ ದೂರನ್ನ ಕೂಡ ಕೊಟ್ಟಿದ್ದಾರೆ ಇವತ್ತು ರೈತರು. ಹಾಗಾಗಿ ಇವತ್ತು ಈ ಭಾಗದ ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ ಈ ಭಾಗದ ತಾಲೂಕಿನ ಜನತೆಗೆ ಅಂತಕ್ಕಂಥದ್ದು ಬಹುಶಃ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಜನ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸ್ಬೋದು.